ಸ್ನೇಹಿತರೆ, ಈಗ ನಾವು ಡಿಮ್ಯಾಟ್ ಅಕೌಂಟ್ಗೆ ಫಂಡ್ಸ್ನ ಹೇಗೆ ಆ್ಯಡ್ ಮಾಡೋದು ಅಂತ ನೋಡೋಣ. ನಾನು ನಿಮ್ಗೆ ಆಲ್ರೆಡಿ ಹೇಳಿದ್ದೀನಿ, ನಿಮ್ಮ ಬ್ಯಾಂಕ್ ಅಕೌಂಟ್ನ ಲಿಂಕ್ ಮಾಡಿರ್ತೀವಿ ಅಂತ ಹೇಳ್ಬಿಟ್ಟು, ಓಕೆನಾ? ಸೊ ಅಕೌಂಟ್ ಓಪನ್ ಮಾಡುವಾಗ ನಿಮ್ಗೆ ಒಂದು ಬ್ಯಾಂಕ್ ಅಕೌಂಟ್ ಅಂತ ಲಿಂಕ್ ಆಗಿರುತ್ತೆ. ಈಗ ಫಾರ್ ಎಕ್ಸಾಂಪಲ್ ಇಲ್ಲಿ ನಂದು ಡಿಮ್ಯಾಟ್ ಇದೆ, ಓಕೆನಾ? Zerodha ಅನ್ನೋದು ನನ್ನ ಡಿಮ್ಯಾಟ್ ಅಕೌಂಟು. ಸೊ ಡಿಮ್ಯಾಟ್ ಅಕೌಂಟ್ಗೆ ನಮಗೆ ಬ್ಯಾಂಕ್ ಅಕೌಂಟ್ ಅಂತ ಲಿಂಕ್ ಆಗುತ್ತೆ. Let's say ನನ್ನ ಹತ್ರ ICICI bank ಇದೆ ಅಂತ ತಿಳ್ಕೊಳ್ಳೋಣ. ಸೇ ICICI bank account ಇದೆ ನಮ್ಮ ಹತ್ರ. ಸೊ ಈ ICICI bank account ನನ್ನ ಹತ್ರ ಇನ್ನೂ ಸುಮಾರು ಬ್ಯಾಂಕ್ ಅಕೌಂಟ್ಸ್ ಇದೆ. ಇಂಡಸ್ಇಂಡ್ ಇದೆ, HDFC ಇದೆ, ಇಲ್ಲ ಅಂತಂದ್ರೆ ಕರ್ನಾಟಕ ಬ್ಯಾಂಕ್ ಇದೆ. ಬಟ್ ಡಿಮ್ಯಾಟ್ ಅಕೌಂಟ್ಗೆ ಅಂತಾನೆ ಒಂದು ಲಾಕ್ ಏನು ಲಿಂಕ್ ಮಾಡಿರ್ತೀವಿ, ಓಕೆನಾ? ಸೊ ಯಾವಾಗಾದ್ರೂ ನಾವು ಫಂಡ್ ಆ್ಯಡ್ ಮಾಡುವಾಗ ಯಾವ ಅಕೌಂಟ್ನ ನಾವು ಲಿಂಕ್ ಮಾಡಿರ್ತೀವೋ ಅದೇ ಅಕೌಂಟಿಂದ ಫಂಡ್ ಟ್ರಾನ್ಸ್ಫರ್ ಆಗಬೇಕು, ವಿತ್ಡ್ರಾ ಆಗುತ್ತೆ. ಇಲ್ಲ ನಾನು ಬೇರೆ ಅಕೌಂಟಿಂದ ಮಾಡ್ತೀನಿ ಸರ್, UPI ಮಾಡ್ತೀನಿ ಅಂತಂದ್ರೆ ನಿಮಗೆ ಫಂಡ್ ರಿಜೆಕ್ಟ್ ಆಗುತ್ತೆ. ಸೊ ನಿಮ್ಗೆ ಅಲ್ಲಿ ಸ್ಟಾಪ್ ಆಗಿಬಿಡುತ್ತೆ ಫಂಡು. ಅದು ನಿಮಗೆ ಬ್ಯಾಂಕ್ ಕಡೆಯಿಂದ ಡಿಕ್ಲೈನ್ ಮಾಡ್ತಾನೆ, ಇಲ್ಲ ಬ್ರೋಕರ್ ಕಡೆಯಿಂದ ಡಿಕ್ಲೈನ್ ಮಾಡ್ತಾನೆ. ಸೊ ಅದಕ್ಕೆ ನಾವು ಯಾವ ಅಕೌಂಟ್ನ ಇಂಟಿಗ್ರೇಟ್ ಮಾಡಿರ್ತೀವೋ ಡಿಮ್ಯಾಟ್ ಅಕೌಂಟ್ಗೆ, ಆ ಅಕೌಂಟಿಂದನೇ ಫಂಡ್ ಆ್ಯಡ್ ಅಥವಾ ವಿತ್ಡ್ರಾ ಆಗಬೇಕಾಗಿರುತ್ತೆ. ವಿತ್ಡ್ರಾ ಮಾಡಿದಾಗ ಆಟೋಮೆಟಿಕ್ ನಮ್ಮ ಬ್ಯಾಂಕ್ ಅಕೌಂಟ್ಗೆ ಕ್ರೆಡಿಟ್ ಆಗುತ್ತೆ, ಅವಾಗ ನಮ್ಗೆ ಗೊತ್ತಾಗುತ್ತೆ. ಬಟ್ ಆ್ಯಡ್ ಮಾಡುವಾಗ ಒಂದು ನೀವು ಮೈಂಡಲ್ಲಿ ಇಟ್ಕೊಳ್ಳಿ, ನೀವು ಯಾವ ಅಕೌಂಟ್ನ ಲಿಂಕ್ ಮಾಡಿರ್ತೀರೋ ಆ ಅಕೌಂಟನ್ನು ತಗೋಬೇಕಾಗಿರುತ್ತೆ. ಸೊ ನಾನೀಗ ತೋರಿಸೋ ಅಕೌಂಟಲ್ಲಿ ಕರ್ನಾಟಕ ಬ್ಯಾಂಕ್ನ ಲಿಂಕ್ ಮಾಡಿದ್ದೀನಿ. ಕರ್ನಾಟಕ ಬ್ಯಾಂಕಿಂದನೇ ಡಿಮ್ಯಾಟ್ ಅಕೌಂಟ್ಗೆ ಫಂಡ್ ಅನ್ನೋದು ಇನ್ ಆಗಬೇಕಾಗಿರುತ್ತೆ, ಅಂದ್ರೆ ಆ್ಯಡ್ ಆಗಬೇಕಾಗಿರುತ್ತೆ. ಸೊ ಇದು ನಮ್ಮ ಬ್ರೋಕಿಂಗ್ ಟರ್ಮಿನಲ್, ಇದು ಇಲ್ಲಿ ಕಾಣಿಸ್ತಿದೆಯಲ್ಲ ನಿಮಗೆ. ಸೊ ಈ ಬ್ರೋಕಿಂಗ್ ಟರ್ಮಿನಲ್ ನಿಮಗೆ ಡ್ಯಾಶ್ ಬೋರ್ಡ್, ಆರ್ಡರ್ಸ್, ಹೋಲ್ಡಿಂಗ್ಸ್ ಮತ್ತೆ ಪೊಸಿಷನ್ಸ್ ಮತ್ತೆ ಬಿಟ್ಸ್ ಮತ್ತೆ ಫಂಡ್ಸ್ ಅಂತ ಇದೆ. ಸೊ ಫಂಡ್ಸ್ಗೆ ಹೋಗಿ, ಫಂಡ್ಸ್ಗೆ ಹೋದ್ಮೇಲೆ ನಿಮಗೆ ಎರಡು ಆಪ್ಷನ್ ಕಾಣಿಸ್ತಿದೆಯಲ್ಲ ಟಾಪ್ ಅಲ್ಲಿ, ಒಂದು ಬಂದು ಆಡ್ ಫಂಡ್ಸ್, ಇನ್ನೊಂದು ಬಂದು ವಿತ್ ಡ್ರಾ ಫಂಡ್ಸ್. ನಾವೀಗ ಆಡ್ ಮಾಡಬೇಕು, ಯಾಕಂದ್ರೆ ನಾನು ಟ್ರೇಡ್ ತಗೋಬೇಕು, ಇಂಟ್ರಾಡೇ ಟ್ರೇಡ್ ಅಥವಾ ಪೊಸಿಷನ್ ಟ್ರೇಡ್ ಅಥವಾ ಇನ್ವೆಸ್ಟ್ಮೆಂಟ್ ಮಾಡ್ಬೇಕು ನಾನು ಮಾರ್ಕೆಟ್ ಅಲ್ಲಿ. ಸೊ ಅದಕ್ಕೆ ನೀವೇನ್ ಮಾಡಬೇಕು, ಆಡ್ ಫಂಡ್ಸ್ ಮೇಲೆ ಕ್ಲಿಕ್ ಮಾಡಿ, ಅದಾದ್ಮೇಲೆ ಅಮೌಂಟ್ನ ಎಂಟರ್ ಮಾಡಿ. ನೀವು ಎಷ್ಟು ಅಮೌಂಟ್ನ ಆಡ್ ಮಾಡ್ಕೋಬೇಕು ಅನ್ಕೊಂಡಿದ್ದೀರಾ. ಸೊ ಈಗ ನಾನು ಅಮೌಂಟ್ನ ಎಂಟರ್ ಮಾಡ್ತಾ ಇದ್ದೀನಿ. Let's say ನಾನು 45,000 ಆ್ಯಡ್ ಮಾಡ್ಬೇಕು ಅನ್ಕೊಂಡಿದ್ದೀನಿ. ಸೊ 45,000 ರುಪೀಸ್ ಆ್ಯಡ್ ಮಾಡ್ತಾ ಇದ್ದೀನಿ. ಸೆಗ್ಮೆಂಟ್ ಬಂದು ಈಕ್ವಿಟಿ ಡೆರಿವೇಟಿವ್ ಕರೆನ್ಸಿ. ನೀವು ಇದನ್ನ ಅದು ಬೈ ಡಿಫಾಲ್ಟ್ ಚೂಸ್ ಆಗಿರುತ್ತೆ. ನೀವು ಅದನ್ನ ಡೆರಿವೇಟಿವ್ಸ್ ಅಲ್ಲಿ ಟ್ರೇಡ್ ಮಾಡ್ಬೋದು, ಇಲ್ಲ ಕರೆನ್ಸಿನ ಟ್ರೇಡ್ ಮಾಡ್ಬೋದು, ಇಲ್ಲ ಈಕ್ವಿಟಿನ ಟ್ರೇಡ್ ಮಾಡ್ಬೋದು ನಾವು. ಸೊ ಮೂರಲ್ಲೂ ನಮ್ಗೆ ಎನೇಬಲ್ ಆಗಿರುತ್ತೆ ಟ್ರೇಡ್ ಮಾಡೋಕ್ಕೆ. ಸೊ ನಾನು ಅದನ್ನ ಹಂಗೆ ಇಟ್ಕೊಂಡಿರ್ತೇನೆ, ಓಕೆ. ಅದನ್ನ ಬೈ ಡಿಫಾಲ್ಟ್ ಸೆಲೆಕ್ಟ್ ಮಾಡಿ ಇಟ್ಕೊಂಡಿರ್ತೇನೆ. ನೆಕ್ಸ್ಟ್ ಬಂದು ಕರ್ನಾಟಕ ಬ್ಯಾಂಕ್. ಇಲ್ಲಿ ನೋಡಿ, ನಾನು ಹೇಳಿದ್ನಲ್ವಾ, ನೀವು ಯಾವ ಬ್ಯಾಂಕ್ ಅಕೌಂಟ್ ಲಿಂಕ್ ಮಾಡಿರ್ತೀರೋ ಅದೇ ಬ್ಯಾಂಕ್ ಅಕೌಂಟ್ ಡೀಟೇಲ್ಸ್ ಇಲ್ಲಿ ಅಪಿಯರ್ ಆಗುತ್ತೆ. ಸೊ ಈಗ ನೀವು ಇಲ್ಲಿ ಕೇಳ್ತಾ ಇದೆ, ನೀವು virtual payment address, UPI ID, ನಿಮ್ಮ ಹತ್ರ ಫೋನ್ ಪೇ, ಗೂಗಲ್ ಪೇ ಅಥವಾ ಕೆಲವು ಬ್ಯಾಂಕ್ ಆಪ್ಸ್ ಅಲ್ಲಿ UPI ID ಅಂತ ಇರುತ್ತಲ್ವಾ, ಆ UPI ID ಇಲ್ಲಿ ಟೈಪ್ ಮಾಡಿದ್ರೆ ನಿಮಗೆ ಅಲ್ಲಿ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಶನ್ ಬರುತ್ತೆ. ಅದ್ರ ಮುಖಾಂತರ ನೀವು ಪೇಮೆಂಟ್ ಮಾಡಿದಾಗ ನಿಮಗೆ ಇಲ್ಲಿ ಪೇಮೆಂಟ್ ಅನ್ನೋದು ಅಪ್ಡೇಟ್ ಆಗುತ್ತೆ. ಲೆಟ್ಸ್ ನಾನು ಇಲ್ಲಿ UPI ID, UPI ತಗೊಂತಿದ್ದೀನಿ, ಅದು ತುಂಬಾ ಕನ್ವೀನಿಯಂಟ್ ಮೆಥಡ್. ಅಂದ್ರೆ ನೀವು ನೆಟ್ ಬ್ಯಾಂಕಿಂಗು ಚೂಸ್ ಮಾಡ್ಕೋಬಹುದು, ನೆಟ್ ಬ್ಯಾಂಕಿಂಗು IMPS ಅಥವಾ RTGS NEFT ಮಾಡ್ಕೋಬಹುದು. ಸೊ ನಾನು UPI ತಗೊಂತೀನಿ, UPI IDನ ನಾನು ಇಲ್ಲಿ ಎಂಟ್ರಿ ಮಾಡ್ತಾ ಇದ್ದೀನಿ.
ಸೊ ಈಗ ನಾನು UPI ಅಡ್ರೆಸ್ನ ಎಂಟರ್ ಮಾಡಿದ್ದೀನಿ. ಎಂಟರ್ ಮಾಡಿದ್ಮೇಲೆ ಕಂಟಿನ್ಯೂ ಅಂತ ಕೊಡಿ. ಸೊ ಕಂಟಿನ್ಯೂ ಕೊಟ್ಟಾದಾಗ ನಿಮ್ಗೆ ಏನಾಗುತ್ತೆ, UPI ನಿಮ್ಮ ಮೊಬೈಲ್ಗೆ ಪಾಪಪ್ ಬರುತ್ತೆ ಮೊಬೈಲಲ್ಲಿ. ಸೊ ಆ ಪಾಪಪ್ ಮೇಲೆ ನೀವು ಕ್ಲಿಕ್ ಮಾಡಿದಾಗ ನಿಮಗೆ ಆ ಪೇಮೆಂಟ್ನ ಪ್ರೊಸೀಡ್ ಕೇಳುತ್ತೆ. ಪ್ರೊಸೀಡ್ ಆಗಿದ ತಕ್ಷಣ ನಿಮ್ಗೆ ಇಲ್ಲಿ ಸಕ್ಸಸ್ ಅಥವಾ ಆಡೆಡ್ ಫಂಡ್ಸ್ ಅಂತ ಒಂದು ಇಲ್ಲಿ ಅಪಿಯರ್ ಆಗುತ್ತೆ. ಸೊ ಅವಾಗ ನೀವೇನ್ ಮಾಡ್ಬೋದು, ಅಮೌಂಟ್ ನಿಮ್ಮ ಡಿಮ್ಯಾಟ್ ಅಕೌಂಟ್ಗೆ ಬರುತ್ತೆ. ಆ ಅಮೌಂಟ್ ಇಂದ ನೀವು ಟ್ರೇಡಿಂಗ್ ನ ಸ್ಟಾರ್ಟ್ ಮಾಡ್ಬೋದು, ಇನ್ವೆಸ್ಟಿಂಗ್ ನ ಸ್ಟಾರ್ಟ್ ಮಾಡ್ಬೋದು, short term equity, long term equity ನೀವು ಮಾಡ್ಬೋದು. ನೋಡಿ, ಈಗ ನನ್ನ ಮೊಬೈಲ್ ಇಂದ ಫಂಡ್ ಡೆಪಾಸಿಟ್ ಆಯ್ತು. ಆ ಲಿಂಕ್ ಮುಖಾಂತರ ಏನ್ ಪಾಪಪ್ ಲಿಂಕ್ ಬಂತು ಅದ್ರ ಮುಖಾಂತರ ಫಂಡ್ ಡೆಪಾಸಿಟ್ ಆಯ್ತು. ನೋಡಿ, ಸಕ್ಸಸ್ಫುಲ್ ಅಂತ ಬಂತಲ್ವ, ಒಂದು ರೈಟ್ ಮಾರ್ಕ್. ನೀವು ಕ್ಲೋಸ್ ಮಾಡಿ. ಸೊ ನಿಮ್ಗೆ ಇಲ್ಲಿ ಫಂಡ್ಸ್ ಅಲ್ಲಿ ಕಾಣಿಸ್ತಿದೆ ನೋಡಿ ಸ್ನೇಹಿತರೆ, ನಿಮ್ಗೆ ಇನ್ಸ್ಟೆಂಟ್ ಆಡ್ ಆಗ್ಬಿಡುತ್ತೆ, ಟೈಮ್ ಎಲ್ಲ ತಗೊಳ್ಳಲ್ಲ, ಇನ್ಸ್ಟೆಂಟ್ ಆಗಿ ನಿಮ್ಗೆ ಫಂಡ್ಸ್ ಇಲ್ಲಿ ಅಪಿಯರ್ ಆಗ್ಬಿಡುತ್ತೆ. 45,000 ರುಪೀಸ್ ನಮ್ಮ ಡಿಮ್ಯಾಟ್ ಅಕೌಂಟ್ಗೆ ಈಗ ಫಂಡ್ ಆಡ್ ಆಗಿದೆ. ಅವೈಲೇಬಲ್ ಕ್ಯಾಶ್ ಫಾರ್ ಟ್ರೇಡಿಂಗ್ ಇದು, ಓಕೆನಾ. ಅವೈಲೇಬಲ್ ಕ್ಯಾಶ್ ನಮ್ಮ ಹತ್ರ ಎಷ್ಟಿದೆ, 45,000 ರೂಪಾಯಿ ಇದೆ. ಇದನ್ನ ನಾವು ಇಟ್ಕೊಂಡು ನಾವು ಟ್ರೇಡ್ಸ್ ನ ಮಾಡ್ಬೋದು. ಇದಿಷ್ಟು ಅರ್ಥ ಆಯ್ತಲ್ವ ನಿಮಗೆ ಫಂಡ್ಸ್ ನ ಹೇಗೆ ಆಡ್ ಮಾಡೋದಂತ. ನಾನು ವಿತ್ ಡ್ರಾಯಲು ತೋರಿಸ್ಕೊಟ್ಬಿಡ್ತೀನಿ. If in case ನಾನು ಚೆನ್ನಾಗಿ ಮಾಡ್ತಾ ಇದೀನಿ, ಟ್ರೇಡಿಂಗ್ ನ ಚೆನ್ನಾಗಿ ಮಾಡ್ತಾ ಇದೀನಿ, ನಂಗೆ ಪ್ರಾಫಿಟ್ಸ್ ಆಗ್ತದೆ, ಇನ್ವೆಸ್ಟ್ಮೆಂಟ್ ಮಾಡಿದೆ, ನನ್ಗೊಂದು 2,000 ರೂಪಾಯಿ ಪ್ರಾಫಿಟ್ ಬಂತು, ನಾನು ಅದನ್ನ ವಿತ್ಡ್ರಾ ಮಾಡ್ಕೋಬೇಕು. ಅದನ್ನ ಹೇಗೆ ಮಾಡೋದು ಅಂತಂದ್ರೆ ಇಲ್ಲಿ ವಿತ್ಡ್ರಾ ಫಂಡ್ಸ್ ಅಂತ ಇರುತ್ತೆ. ಸೊ ವಿತ್ಡ್ರಾ ಫಂಡ್ಸ್ ಅಲ್ಲಿ ಬಂದಾಗ ನೋಡಿ ಸ್ನೇಹಿತರೆ, ಅಮೌಂಟ್ ಟು ವಿತ್ಡ್ರಾ ಅಂದ್ರೆ ನೀವು ಇಲ್ಲಿ ಒಂದು ಅಮೌಂಟ್ ನ ಎಂಟರ್ ಮಾಡಿ, ಓಕೆನಾ. Let's say ನನ್ಗೊಂದು 1,000 ರೂಪಾಯಿ ಅಮೌಂಟ್ ಬೇಕು, ನಾನು ಇಲ್ಲ ಒಂದು 5,000 ರೂಪಾಯಿ ನಂಗೆ ದುಡ್ಡು ಬೇಕು, ನಾನೇನ್ ಮಾಡ್ತೀನಿ, 5,000 ರೂಪಾಯಿ ಟೈಪ್ ಮಾಡ್ತೀನಿ, ಓಕೆನಾ. 5,000 ರೂಪಾಯಿ ಟೈಪ್ ಮಾಡಿದ್ಮೇಲೆ ನೀವು ಇಲ್ಲಿ ನೋಡಿ, regular 24 to 48 hours and instant maximum up to 1 lakh. ಇದು ರೀಸೆಂಟ್ ಆಗಿ ಆಡ್ ಆಗಿರುವಂತಹ ತುಂಬಾ ಒಳ್ಳೆ ಫೀಚರ್ ಇದು. ಇದೇನಂತಂದ್ರೆ ಸ್ನೇಹಿತರೆ, ಇವಾಗ ನನಗೆ ಎಮರ್ಜೆನ್ಸಿ ಕ್ಯಾಶ್ ಬೇಕು, ಓಕೆನಾ. ಸೊ ಎಮರ್ಜೆನ್ಸಿ ಕ್ಯಾಶ್ ಬೇಕಂದ್ರೆ ಅಪ್ ಟು 1 ಲಕ್ಷ ತನಕ ನಿಮ್ ಡಿಮ್ಯಾಟ್ ಅಕೌಂಟ್ ಅಲ್ಲಿ ಏನಾದ್ರು ಇದ್ರೆ ಇನ್ಸ್ಟೆಂಟ್ ಆಗಿ ನಿಮಗೆ ಆ ಬ್ಯಾಂಕ್ ಅಕೌಂಟ್ಗೆ ಟ್ರಾನ್ಸ್ಫರ್ ಆಗುತ್ತೆ ಅಪ್ ಟು 1 ಲ್ಯಾಕ್ ರುಪೀಸ್. ಮೊದಲು ಈ ತರ ಆಪ್ಷನ್ ಇರಲಿಲ್ಲ. ನಾನೇನಾದ್ರೂ ಇವಾಗ ಪ್ಲೇಸ್ ಮಾಡಿದ್ರೆ ವಿತ್ಡ್ರಾಲ್ ರಿಕ್ವೆಸ್ಟ್ ಅದು 24 ಅವರ್ಸ್ ಆಗ್ತಿತ್ತು, ಸಮಟೈಮ್ಸ್ 48 ಅವರ್ಸ್ ಆಗ್ತಿತ್ತು, ಡ್ಯೂರೇಷನ್ ತಗೊಂತಿತ್ತು. ಈಗ ಒಂದು ಒಳ್ಳೆ ಫೀಚರ್ನ ಆಡ್ ಮಾಡಿದ್ದಾರೆ ಜೆರೋಧಾದವರು, ಇನ್ಸ್ಟೆಂಟ್ ವಿತ್ಡ್ರಾಲ್ ಅಂತ. 5,000 ರೂಪಾಯಿ ನಾನು ಈಗ ಕೊಟ್ಟಿದ್ದೀನಿ ಅಂದ್ರೆ ಇಮಿಡಿಯೇಟ್ ಆಗಿ ನನ್ನ ಬ್ಯಾಂಕ್ ಅಕೌಂಟ್ಗೆ ಬಂದು ಕ್ರೆಡಿಟ್ ಆಗುತ್ತೆ, ಓಕೆನಾ. ಸೊ ಇದನ್ನ ನೀವು ಯೂಸ್ ಮಾಡ್ಕೋಬಹುದು. ಎಮರ್ಜೆನ್ಸಿ ಫಂಡ್ಸ್ ಬೇಕಂದಾಗ ಈ ಆಪ್ಷನ್ ನ ಯೂಸ್ ಮಾಡ್ಕೊಳ್ಳಿ, ಓಕೆನಾ. ಅದಾದ್ಮೇಲೆ ಕಂಟಿನ್ಯೂ ಕೊಟ್ಟರೆ ನಿಮ್ಗೆ ಆರ್ಡರ್ ಪ್ಲೇಸ್ ಆಗುತ್ತೆ. ಸೊ ನಾನು first regular 24 to 48 hours ಕೊಟ್ಟು ನಾನು ಪ್ಲೇಸ್ ಮಾಡಿ ತೋರಿಸ್ತೀನಿ, ಯಾಕಂದ್ರೆ ನನಗೆ ಇನ್ಸ್ಟೆಂಟ್ ಅಮೌಂಟ್ ಬೇಡ. ಅದಕ್ಕೆ ನಾನು ಇದನ್ನ ಕ್ಯಾನ್ಸಲ್ ಮಾಡ್ಬೋದು ನಾನು ಪ್ಲೇಸ್ ಮಾಡಿದ್ಮೇಲೆ. Let's say regular 24 to 48 hours continue. So continue ಆದ್ಮೇಲೆ ನಿಮಗೆ ಡೀಟೇಲ್ಸ್ ಕೇಳ್ತಾ ಇದೆ, ಈ ಫಂಡ್ 5,000 ರೂಪಾಯಿ ಟ್ರಾನ್ಸ್ಫರ್ ಟು this account ಅಂತ. ನಿಮ್ಮ ಅಕೌಂಟ್ನ ವೆರಿಫಿಕೇಶನ್ ಮಾಡ್ಕೊಳ್ಳಿ, ನಿಮ್ ಯಾವ ಬ್ಯಾಂಕು ಯಾವ ಬ್ರಾಂಚು ಈ ಮೂರನ್ನು ಡೀಟೇಲ್ಡ್ ಆಗಿ ಚೆಕ್ ಮಾಡ್ಕೊಂಬಿಡಿ ಒಂದ್ಸಲಿ. ಆದ್ಮೇಲೆ ಕನ್ಫರ್ಮ್ ಕೊಡಿ.
ಕನ್ಫರ್ಮ್ ಕೊಟ್ಟಿದ್ಮೇಲೆ ನೋಡಿ ಸ್ನೇಹಿತರೆ, ಇವಾಗ ರಿಕ್ವೆಸ್ಟ್ is under process ಅಂದ್ರೆ ನಮ್ಮ ರಿಕ್ವೆಸ್ಟ್ ಅನ್ನೋದು ಪ್ಲೇಸ್ ಆಯಿತು. ಎಲ್ಲಿ ಅಲ್ಲಿ ನಿಮಗೆ ರೈಟ್ ಸೈಡ್ ಕಾರ್ನರ್ ಕಾಣಿಸ್ತಲ್ಲ ಒಂದು right symbol, successfully place the withdrawal request ಅಂತ ಹೇಳ್ಬಿಟ್ಟು. ಸೊ ಈಗ ನನಗೆ ಈ 5,000 ರೂಪಾಯಿ 24 to 48 hours ಅಲ್ಲಿ ನನಗೆ ಅಮೌಂಟ್ ಅನ್ನೋದು ಕ್ರೆಡಿಟ್ ಆಗುತ್ತೆ. ಸೊ ಇಲ್ಲಿ ನಿಮಗೆ ಪ್ರೋಸೆಸ್ ಈ ಕ್ಯಾನ್ಸಲ್ ರಿಕ್ವೆಸ್ಟ್ ಇದೆಯಲ್ವಾ, ನೀವು ಒಂದು ಆಫ್ಟರ್ 5 ಅವರ್ಸ್ ಅಥವಾ ಆಫ್ಟರ್ 10 ಅವರ್ಸ್ ನೀವು ಬಿಟ್ಕೊಂಡು ನೋಡಿದಾಗ ಇದು ನಿಮಗೆ ಪ್ರೋಸೆಸ್ ಅಂತ ಬರುತ್ತೆ. ಸೊ ಯಾವಾಗ ಪ್ರೋಸೆಸ್ ಅಂತ ಬರುತ್ತೋ ಅವಾಗ ನೀವು ಕ್ಯಾನ್ಸಲ್ ಮಾಡೋಕ್ಕಾಗಲ್ಲ, ಓಕೆನಾ. ಸೊ ಬಿಫೋರ್ that ನೀವು ಪ್ರೋಸೆಸ್ ಮಾಡೋಕ್ಕಿಂತ ಮೊದಲೇ ನೀವು ಇದನ್ನ ಕ್ಯಾನ್ಸಲ್ ಮಾಡಬೇಕಾಗಿರುತ್ತೆ. If in case ನಿಮ್ಗೆ ಆ ಫಂಡ್ ಬೇಡ, ವಿತ್ಡ್ರಾಲ್ ಬೇಡ ಅಂತಂದ್ರೆ. If in case process ಆದ್ಮೇಲೆ ಏನಾಗುತ್ತೆ, ಬ್ಯಾಂಕ್ ಅಕೌಂಟ್ ಬರುತ್ತೆ, ಮತ್ತೆ ನೀವು ಮೈಂಡ್ ಚೇಂಜ್ ಮಾಡ್ಕೊಂಡ್ರೆ ನಿಮ್ಗೆ ಅವಶ್ಯಕತೆ ಇಲ್ಲ ದುಡ್ಡಿನ ಅಂದ್ರೆ ಮತ್ತೆ ನೀವು ರೀ ಆಡ್ ಮಾಡ್ಕೋಬಹುದು, ಆಡ್ ಫಂಡ್ಸ್ ಮಾಡ್ಕೋಬಹುದು, ಓಕೆನಾ. ಸೊ ನಾನೀಗ ನಿಮ್ಗೆ ತೋರಿಸ್ಕೊಟ್ಟೆ ಯಾವ ತರ ವಿತ್ಡ್ರಾಲ್ ರಿಕ್ವೆಸ್ಟ್ ನ ಪ್ಲೇಸ್ ಮಾಡೋದು ಅಂತ ಹೇಳ್ಬಿಟ್ಟು. ಸೊ ನನಗೆ ಈ ಫಂಡ್ ಅವಶ್ಯಕತೆ ಇಲ್ಲ, ಸೊ ಅದಕ್ಕೆ ನಾನು ಏನ್ ಮಾಡ್ತೀನಿ ಅಂದ್ರೆ ಕ್ಯಾನ್ಸಲ್ ಮಾಡ್ಬಿಡ್ತೇನೆ, ಅವಶ್ಯಕತೆ ಇಲ್ಲ ಇದು, ಓಕೆನಾ. ಸೊ ನೀವೇನಾದ್ರೂ ಅವಶ್ಯಕತೆ ಇದ್ರೆ ನಾನು 1 ಲಕ್ಷ ತನಕ ನೀವು ಇನ್ಸ್ಟೆಂಟ್ ತಗೊಂಡ್ಬಿಡಿ, ಯಾಕಂದ್ರೆ ಇಮಿಡಿಯೇಟ್ ಟ್ರಾನ್ಸ್ಫರ್ ಮಾಡ್ತಾನಲ್ವಾ. ಎಬೋ 1 ಲ್ಯಾಕ್ ಇದ್ರೆ ವಿತ್ ಇನ್ ರೆಗ್ಯುಲರ್ ಆರ್ಡರ್ ಇದು ತಗೊಳ್ಳಿ, 24 to 40 hours. ಈಗ ನನಗೆ ನಾನು ಡಿಮ್ಯಾಟಲ್ಲಿ ಒಂದು 5 ಲಕ್ಷ ರೂಪಾಯಿ ಇದೆ, ಸಡನ್ ಆಗಿ ನನಗೇನೋ ಒಂದು ಕಮಿಟ್ಮೆಂಟ್ ಇದೆ ಒಂದು 2 ಲಕ್ಷ ರೂಪಾಯಿ, ಇಲ್ಲಿ ಅಮೌಂಟ್ ಕಾಲಮ್ ಅಲ್ಲಿ 2 ಲಕ್ಷ ರೂಪಾಯಿ ಟೈಪ್ ಮಾಡಿ, ಟೈಪ್ ಮಾಡಿದಾದ್ಮೇಲೆ ಆ 24 to 48 hours choose ಮಾಡ್ಕೊಂಡು ಕಂಟಿನ್ಯೂ ಕೊಡಿ. ವಿತ್ ಇನ್ 24 to 48 hours ಅಲ್ಲಿ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ 2 ಲಕ್ಷ ರೂಪಾಯಿ ಅಮೌಂಟು ಕ್ರಿಯೇಟ್ ಆಗುತ್ತೆ, ಓಕೆನಾ. ಸೊ ಇದಿಷ್ಟು ಫಂಡ್ಸ್ನ ಹೇಗೆ ಆ್ಯಡ್ ಮಾಡೋದು, ಹೇಗೆ ವಿತ್ಡ್ರಾ ಮಾಡೋದು ಅಂತ ನಾವು ಡಿಟೇಲ್ಡ್ ಆಗಿ ತಿಳ್ಕೊಂಡ್ವಿ.